ಎಲ್ಲ ಧರ್ಮೀಯರು ಭಾವೈಕ್ಯತೆಯಿಂದ ಬದುಕಬೇಕೆಂಬುದು ಭಗವಾನ್ ಮಹಾವೀರರ ದಿವ್ಯ ಸಂದೇಶವಾಗಿದ್ದು, ಸತ್ಯ, ಅಹಿಂಸೆ, ಪರೋಪಕಾರವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡುವಲ್ಲಿ ಪಾಲಕರು ಪ್ರಮುಖ ಪಾತ್ರ ವಹಿಸಬೇಕೆಂದು ಪರಮಪೂಜ್ಯ 108 ಯಲಾಚಾರ್ಯ ಶ್ರೀ ಪ್ರಸಂಗಸಾಗರ್ ಮಹಾರಾಜ್ ಅವರು ನುಡಿದರು.
ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ಗುರುವಾರ ಹಮ್ಮಿಕೊಂಡ ಜಿಲ್ಲಾ ಮಟ್ಟದ ಭಗವಾನ್ ಮಹಾವೀರರ ಜಯಂತಿ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ 108 ಯಲಾಚಾರ್ಯ ಶ್ರೀ ಪ್ರಸಂಗಸಾಗರ ಮಹಾರಾಜರವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜನ್ಮದಿನಾಚರಣೆಯಲ್ಲಿ ಮೂರು ರೀತಿ ಇದೆ. ಸಾಮಾನ್ಯ ಜನರು ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಾರೆ, ಮಹಾತ್ಮರ ಜಯಂತಿ ಆಚರಣೆ ಮಾಡುತ್ತಾರೆ, ದೈವಾಂಶ ಸಿದ್ಧ ಪುರುಷರ ಕಲ್ಯಾಣ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಮಹಾವೀರರ ಕಾಲದಿಂದ ಮಾತ್ರ ಜೈನ ಧರ್ಮ ಹುಟ್ಟಿಲ್ಲ, ಆದಿನಾಥ ಸ್ವಾಮಿಗಳ ಕಾಲದಿಂದಲೂ ಜೈನ ಧರ್ಮವಿದೆ. ಅನಾದಿ ಕಾಲದಿಂದಲೂ ಈ ಧರ್ಮವಿದೆ. ಭಗವಾನ್ ಮಹಾವೀರರು ಸತ್ಯ, ಅಹಿಂಸೆ, ಧರ್ಮ, ಸಹಿಷ್ಣುತೆ ಪ್ರತಿಪಾದಕರು. ನೀನು ಬದುಕು, ಇತರರನ್ನು ಬದುಕಲು ಬಿಡು, ದಾನ ಧರ್ಮ ಮಾಡು ಎಂಬುದೇ ಅವರ ಸಂದೇಶವಾಗಿದೆ. ಅವರ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮ ಬದುಕು ಪಾವನವಾಗುತ್ತದೆ. ತಂದೆ ತಾಯಿಯ ಸೇವೆ ಮಾಡುವುದು ಪ್ರತಿ ಮಕ್ಕಳ ಕರ್ತವ್ಯವಾಗಬೇಕು. ಅದಕ್ಕಾಗಿ ಪಾಲಕರು ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಿದರೆ ಖಂಡಿತ ಸಮಾಜ ಸುಧಾರಣೆಯಾಗುತ್ತದೆ ಎಂದು ಕರೆ ನೀಡಿದರು.
ಪ್ರಪ್ರಥಮ ಬಾರಿಗೆ ನಾನು ಬಂದಿರುವುದು, ನನ್ನ ಪ್ರವಾಸ ಆಗ್ತಾ ಇದೆ. ಇಲ್ಲೆಲ್ಲ ನೋಡಿದ ಮೇಲೆ ಕಡಲ ಕರಾವಳಿಯಲ್ಲಿ ತೀರದಲ್ಲಿ ನೀವೆಲ್ಲ ಜೀವಿಸ್ತಿದ್ದೀರಿ. ಮೊಟ್ಟ ಮೊದಲು ನಾವು ಇಲ್ಲಿ ಬಂದಿರೋದು ಜೈನ ಮತ್ತು ಅಜೈನ ಆಗಿರ್ಬೋದು, ಬೇರೆ ಬೇರೆ ಧರ್ಮಗಳನ್ನು ಆಗಿರ್ಬೋದು, ಇಲ್ಲಿ ಒಂದಾಗಿರ್ತಾರೆ, ಒಗ್ಗಟ್ಟಾಗಿರ್ತಾರೆ, ಯಾವುದೋ ಭೇದ ಭಾವ ಇಲ್ಲದೆ ಜೀವಿಸ್ತಿರಲ್ಲ. ಅದಕ್ಕಿಂತ ದೊಡ್ಡದೇ ಭಾರತದ ಪರಿಚಯ ನೀವು ಹೇಳಬೇಕು. ಇಲ್ಲಿ ಬಹಳ ಕುಟುಂಬದ ಈ ಕುಮಟಾದಲ್ಲಿ ಎಲ್ಲರೂ ಒಂದಾಗಿ ಬಾಳ್ತಿರಲ್ಲ. ಆ ಮಹಾವೀರ ತತ್ವದ ಆಚರಣೆಯ ಬದುಕು ಮತ್ತು ಬದುಕಲು ಬಿಡು ಒಂದಾಗಿ ಇರೋದು ವಾಸ್ತವಿನ ಅದನ್ನು ಪ್ರಕಟಣೆ ಮಾಡ್ತಿರಲ್ಲ. ಅದಕ್ಕಿಂತ ದೊಡ್ಡದು ಯಾವ ಪರಿಚಯ? ಅದೇ ಕುಮಟಾದಲ್ಲಿ ನಗರದ ಎಲ್ಲರಿಗೂ, ಈ ತಾಲೂಕಿನಲ್ಲಿ, ಈ ಪೂರ ಈ ಕಾರವಾರ ಜಿಲ್ಲೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಎಲ್ಲರಿಗೂ ನನ್ನ ಆಶೀರ್ವಾದ. ಭಗವಾನ್ ಮಹಾವೀರ ಸ್ವಾಮಿ ಈ ಸರ್ಕಾರದಿಂದ ಮತ್ತು ಪಂಚಾಯತಿಯಿಂದ ಆಗಲಿ, ಈ ಜಿಲ್ಲಾ ಮಟ್ಟದಲ್ಲಿ ಆಗಿರುವಂತ ಎಲ್ಲ ಆಫೀಸರಿಗೆ, ನನ್ನ ಆ ಸದಸ್ಯರಿಗೆ ನನ್ನ ತುಂಬಾ ತುಂಬಾ ಈ ಮಹಾವೀರ ಭಗವಾನ ಶುಭಾಶಯ ಹೇಳ್ತಾ, ನಿಮಗೂ ಕೂಡ ಅವರ ಜೀವನ ನಿಮಗೆ ಜೀವನದಲ್ಲಿ ಬರಲಿ ಅಂತ ನಾನು ಆಶಿಸ್ತೇನೆ. ಅವರಿಗೆ ಆಶೀರ್ವಾದ ಕೊಡ್ತೇನೆ. ಎಲ್ಲರಿಗೂ ನನ್ನ ಈ ಸದಸ್ಯ ಪಂಚಾಯತ್ ಎಲ್ಲ ಜನರಿಗೆ ಕೊಡ್ತಾ ಇದ್ದೇನೆ. ಜೈನ ಶಾಸ್ತ್ರ ಹೇಳ್ತದೆ, ಜೈನ ಆಗಮ ಹೇಳ್ತದೆ, ಜೈನ ಮಹಾಪುರುಷರು ಹೇಳ್ತಾರೆ, ಜೈನ ಮಹಾಸಂತ ಮಹಾತ್ಮರು ಹೇಳ್ತಾರೆ.
ಈ ಭಾರತ ದೇಶ ಕೇವಲ ಮಹಾವೀರ ಭಗವಾನರಿಂದ ಈ ಅಹಿಂಸಾದ ಪ್ರಚಾರ ಆಗಿಲ್ಲ. ಯಾವಾಗ ಭೂತಕಾಲದಲ್ಲಿ ಕೂಡ ಮಹಾತೀರ್ಥಂಕರಾಗಿ ಹೋಗಿದ್ದಾರೆ ಮತ್ತು ಭವಿಷ್ಯದಲ್ಲೂ ಆಗೋರಿದ್ದಾರೆ, ಈ ವರ್ತಮಾನದಲ್ಲಿ ಬದುಕಿ ಹೋಗಿದ್ದಾರೆ, ಅವರ ಶಾಸನ ನಡೀತಾ ಇದೆ. ಜೈನ ಧರ್ಮ ಈಗಿಂದಲ್ಲ, ಸನಾತನ ಧರ್ಮದೇ, ಅನಾದಿ ನಿಧನ ಇದೆ ಜೈನ ಧರ್ಮ. ಈ ಅಹಿಂಸಾ ಪರಮೋ ಧರ್ಮ ಇದಲ್ಲ, ಅಹಿಂಸಾ ಧರ್ಮ ಇದೆಯಲ್ಲ, ಅನಾದಿ ನಿಧನ ಇದೆ. ಆದಿನಾಥ ಭಗವಾನ್, ಮಹಾವೀರ ಭಗವಾನ್ಗಿಂತ ಮೊದಲು ಏನಾದ್ರೂ, ಮೊಟ್ಟ ಮೊದಲು ಏನಾದ್ರೂ ಪ್ರಥಮ ತೀರ್ಥಂಕರ್ ಯಾರಾದ್ರೂ ಋಷಭದೇವ್, ಅಂದ್ರೆ ಆದಿನಾಥ ಭಗವಾನ್ ಅಂತ ಹೇಳ್ತಾರೆ ನಮ್ಮಲ್ಲಿ, ಅವರಿಗೆ ಋಷಭದೇವ್ ಅಂತ ಹೇಳ್ತಾರೆ. ಎಷ್ಟೋ ಲಕ್ಷ ವರ್ಷ ಹಿಂದೆ ಅವರ ಜನ್ಮ ತಾಳಿ ಅವರು ಕೂಡ ಈ ಭಾರತಕ್ಕೆ ಒಳ್ಳೆ ಸಂದೇಶ ನೀಡಿ ಹೋಗಿದ್ದಾರೆ. ಆದ ನಂತರ ಅಜಿತನಾಥ, ಸಂಭವನಾಥ, ಅಭಿನಂದನ ಅಂತ ಭಗವಾನರಾಗಿ ಆಗಿ ಹೋಗಿದ್ದಾರೆ. ಅಂತಿಮ ತೀರ್ಥಂಕರ ಭಗವಾನ್ ಈ ಶಾಸ್ತ್ರ ನಡೀತಾ ಇದೆ. ಅವರು ಎಲ್ಲರಿಗೂ ಬದುಕಬೇಕನ್ನೋದನ್ನ ಕಲಿಸಿ ಹೋಗಿದ್ದಾರೆ. ಅವ್ರು ಏನು ಒಂದೇ ಸಂದೇಶ ಅಂದ್ರೆ ಬದುಕು ಮತ್ತು ಬದುಕಲು ಬಿಡು ಅಂತ. ಈ ಸಿದ್ಧಾಂತನ ಈಗ ಹೇಳ್ತಾ ಇದಾರಲ್ಲ, ಐದು, ಅವರು ಒಂದು ಮಾತು ಹೇಳಿದ್ದಾರೆ, ಐದು ನಿನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಆ ಪಾಪಗಳನ್ನ ಬಿಟ್ಟರೆ ನಿಮ್ಮ ಜೀವನ ಉದ್ಧಾರ ಆಗ್ತದೆ ಹೇಳ್ತಾರೆ. ಏನ್ ಹೇಳ್ತಾರೆ? ಹಿಂಸೆ, ಕಳ್ಳತನ, ಸುಳ್ಳು ಮತ್ತು ಕುಶೀಲ ಮತ್ತು ಪರಿಗ್ರಹ ಅಂತ ಹೇಳಿದ್ದಾರೆ. ಹಿಂಸೆ ಅಂತಂದ್ರೆ ಆ ಹಿಂಸೆ ಇನ್ನೊಬ್ಬರಿಗೆ ಕಿರುಕುಳ ಕೊಡೋದು, ಹಿಂಸೆ ಮಾಡೋದು, ಹೊಡೆಯೋದು, ಬಡಿಯೋದು, ಅವ್ರನ್ನ ಸಾಯಿಸೋದು, ಅದಕ್ಕೆ ಏನಂತ ಹೇಳ್ತಾರೆ ಅಂದ್ರೆ ಹಿಂಸೆ ಅಂತಾರೆ. ಇನ್ನೊಬ್ಬರಿಗೆ ಕೇವಲ ಹೊಡೆಯೋದು ಬಡಿಯೋದು ಮಾತ್ರ ಅಲ್ಲ, ಇನ್ನೊಬ್ಬರಿಗೆ ಚುಚ್ಚಿ ಮಾತನಾಡೋದು, ನಿಮ್ಮ ಭಾಷೆದಲ್ಲಿ ನಾವು ಹೇಳ್ತಾರೆ ಆ ಚಾಡಿ ಹೇಳೋದು, ಏನೋ ಆ ಕಡೆ ಈ ಕಡೆ ಮಾತನಾಡೋದು, ಒಳಗೊಂದು ಹೊರಗೊಂದು ಮಾಡೋದು, ಇದೇ ಹಿಂಸೆ ಅಂತ ಹೇಳ್ತಾರೆ. ಇದು ಕೂಡ ಮಾಡೋದು ಕೂಡ ಹಿಂಸೆ ಇದೆ, ಇದು ಒಂದು ದೊಡ್ಡ ಮಹಾಪಾಪಿಗೆ ಅಂತ ಹೇಳ್ತಾರೆ. ಮಾನವಂದು ಜೀವನದಲ್ಲಿ ಸುಂದರವಾಗಿ ಜೀವನ ಬದುಕಬೇಕಾದ್ರೆ ಹಿಂಸೆ ಮಾಡೋದು ಬಿಡಿ, ಅದರಲ್ಲಿ ಇನ್ನೊಬ್ಬರನ್ನ ಟೀಕೆ ಮಾಡೋದು ಬಿಡಿ, ನಿಂದನೆ ಮಾಡೋದು ಬಿಡಿ, ಇನ್ನೊಬ್ಬರ ಬಗ್ಗೆ ಮಾತನಾಡೋದು ಮುಗಿಸೋದು ಬಿಡಿ, ನಿಮ್ಮ ಜೀವನ ಕಲ್ಯಾಣ ಆಗುತ್ತದೆ. ಒಂದೇ ಮಾತು, ಯಾರೋ ಒಂದು ಏನೋ ಆಗಿರ್ಬೋದು, ಅದನ್ನ ಇನ್ನೊಬ್ಬರ ಟೀಕೆ ಆಗಲಿ, ನಿಂದನೆ ಆಗಲಿ, ಇನ್ನೊಬ್ಬರ ಮನಸ್ಸು ಆಗಲಿ, ಒಂದು ಚಿಕ್ಕ ಇರುವಿ, ನಮ್ಮ ಜೈನ ಧರ್ಮದಲ್ಲಿ ಹೇಳ್ತದೆ, ಒಂದು ಇರುವಿ ಕೂಡ ಆ ಹೋಗ್ತಾ ಇದ್ರೆ ಅದ್ರ ಮೇಲೆ ಕಾಲಿಟ್ಟರು ಕೂಡ ಹಿಂಸೆ ನಿಂತದೆ. ಯಾವ್ದಾದ್ರು ಜೀವಕ್ಕೂ ಅದಕ್ಕೆ ಸಾಯಿಸ್ತಿದ್ದಾರೆ ಅದನ್ನು ನೋಡಿದ್ರು ಕೂಡ ಹಿಂಸೆ ಅಂತ ನಮ್ಮಲ್ಲಿ ಜೈನ ಧರ್ಮದಲ್ಲಿ ಒಂದು ಆಗಮದಲ್ಲಿ ನಮ್ಮ ಮಹಾತ್ಮರು, ಸಂತರು ಮತ್ತು ದೇವರು ಕೂಡ ಹೇಳೋಗಿದ್ದಾರೆ. ಇದನ್ನು ನೋಡಿದ್ರು ಮಹಾಪಾಪ.
ಕಾರ್ಯಕ್ರಮವನ್ನು ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕು ಪಂಚಾಯತ್ ಇಒ ರಾಜೇಂದ್ರ ಭಟ್ ಮಾತನಾಡಿದರು. ಜೀವನದಲ್ಲಿ ಕೈಗೊಂಡ ಪಾಪಗಳನ್ನು ದೇವರ ಪೂಜೆ ಪ್ರಾರ್ಥನೆಯಿಂದ ತೊಳೆದುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಒಳ್ಳೆಯ ನಡೆ ನುಡಿ ಸನ್ಮಾರ್ಗದಲ್ಲಿ ನಡೆಯುವ ಮೂಲಕ ಪಾಪವನ್ನ ತೊಳೆದುಕೊಳ್ಳಬಹುದು. ಮೋಹ ತಿರಸ್ಕಾರ ಬಿಡು ಎಂದು ಭಗವಾನ್ ಮಹಾವೀರರು ತಮ್ಮ ಸಂದೇಶದಲ್ಲಿ ಹೇಳಿದ್ದಾರೆ. ಅವರು ನೀಡಿದ ಸಂದೇಶವೇ ನಮಗೆಲ್ಲ ದಾರಿದೀಪ. ಅವರ ಸಂದೇಶವನ್ನ ನಮ್ಮ ಬದುಕಲ್ಲಿ ಅಳವಡಿಸಿಕೊಳ್ಳೋಣ ಎಂದರು.
ಜಿಲ್ಲಾ ಮಟ್ಟದ ಮಹಾವೀರ ಜಯಂತಿಯನ್ನು ಆಚರಿಸುವಂತಹ ಸುಯೋಗ ಇವತ್ತು ಕುಮಟಾಕ್ಕೆ ಒದಗಿ ಬಂದಿದೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಪರಮ ಪೂಜ್ಯರ ಆಶೀರ್ವಚನವನ್ನು ಕೇಳುವಂತಹ ಸುಯೋಗ ನಮಗೆ ಒದಗಿ ಬಂದಿದೆ. ನಾವೆಲ್ಲರೂ ಇವತ್ತು ಪರಮ ಪೂಜ್ಯರ ಆಶೀರ್ವಚನಕ್ಕಾಗಿ ಕಾತರರಾಗಿದ್ದೇವೆ ನಾವೆಲ್ಲರೂ. ಆದರೂ ಈ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಏನಿವತ್ತು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ನಮ್ಮಲ್ಲಿ ನಡೀತಾ ಇದೆ, ಇದಕ್ಕೆ ಸಂಬಂಧಿಸಿದಂತೆ ಒಂದೆರಡು ಮಾತುಗಳನ್ನು, ವಿಶೇಷವಾಗಿ ಮಹಾವೀರ ಜಯಂತಿಯನ್ನು ಆಚರಿಸೋದ್ರ ಜೊತೆಗೆ ಅವರ ಜೀವನ, ಅವರ ಸಂದೇಶ, ಅವರ ಬದುಕು ನಮ್ಮೆಲ್ಲರಿಗೆ ದಾರಿದೀಪ. ಅವರ ಉಪದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಸುಯೋಗ ನಮಗೆ ಇವತ್ತು ಒದಗಿ ಬಂದಿದೆ. ಅವರ ಆಚರಣೆಗಳು, ಅವರ ಬದುಕು ಬರಹವೇ ಒಂದು ಸಂದೇಶ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ಒಬ್ಬ ರಾಜಪುತ್ರರಾಗಿ ಈಗಾಗಲೇ ಜೈನ್ ಅವರು ಅವರ ಪರಿಚಯದ ಕುರಿತು ಹೇಳಿದರು. ಅವರ ಬದುಕೇ ನಮಗೆ ಒಂದು ಬರಹ, ಅವರ ಜೀವನವೇ ಒಂದು ನಮಗೆ ಮಾರ್ಗದರ್ಶನ ಆಗಿದೆ. ಆ ನಿಟ್ಟಿನಲ್ಲಿ ರಾಜರಾಗಿ ಜನಿಸಿದರೂ ಕೂಡ ಸಂಸಾರವನ್ನು ತ್ಯಾಗ ಮಾಡಿ ಸಾಮಾನ್ಯ ಜೀವನವನ್ನು ನಡೆಸಿ, ಅತ್ಯಂತ ಕಷ್ಟಕರವಾದಂತಹ ತಪಸ್ಸನ್ನು ನಡೆಸಿ, ಕಷ್ಟ ನೋವುಗಳನ್ನು ಅನುಭವಿಸಿ ಅವರ ಜೀವನದ ಸಂದೇಶ, ಆದರ್ಶಗಳನ್ನು ಏನು ಜಗತ್ತಿಗೆ ಕೊಟ್ಟರಲ್ಲ, ಇದನ್ನು ನಾವು ನೆನಪಿಸಿಕೊಳ್ಳುವಂತಹ ಒಂದು ಸುದಿನ ಇವತ್ತಂತೂ ನಾನು ಭಾವಿಸ್ತೇನೆ. ಮುಖ್ಯವಾಗಿ ಅವರ ಸಂದೇಶ ಏನಿದೆ ಮಹಾವೀರರದ್ದು, ನೀನು ಜೀವಿಸು, ಇತರರಿಗೂ ಜೀವಿಸಲು ಅವಕಾಶವನ್ನು ಮಾಡಿಕೊಡು. ಬಹುಶಃ ಇವತ್ತಿನ ಅತ್ಯಂತ ಉತ್ತಮವಾದಂತಹ ಸಂದೇಶ ನಾವು ನೀವೆಲ್ಲರೂ ಇವತ್ತು ಜೀವನದಲ್ಲಿ ನೆನಪಿಸಿಕೊಳ್ಳಬೇಕಾಗಿದೆ.
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಸಾಧನೆ ಮಾಡಿದ ಪೂರ್ವಿ ಜೈನ್, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಶ್ರೇಯಸ್ ಜೈನ್ ಮತ್ತು ಸಿಎ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ರಜತ್ ಕುಮಾರ್ ಜೈನ್ ಅವರನ್ನು ಸನ್ಮಾನಿಸಲಾಯಿತು. ಪರಮಪೂಜ್ಯ 108 ಎಲಾಚಾರ್ಯ ಶ್ರೀ ಪ್ರಸಂಗಸಾಗರ ಮಹಾರಾಜರವರ ಬಾಲ್ಯ ಜೀವನ, ದೀಕ್ಷೆ ಮತ್ತು ಅವರ ಅಖಂಡ ಸಾಧನೆಯ ಬಗ್ಗೆಯೂ ವಿವರಿಸಲಾಯಿತು. ಕಾರ್ಯಕ್ರಮದಲ್ಲಿ ದಿಗಂಬರ ಜೈನ್ ಸಮಾಜ ಕುಮಟಾದ ಅಧ್ಯಕ್ಷರಾದ ಎಂಸಿ ನಾಯ್ಕ್ ಜೈನ್, ಶ್ರೀ ಚನ್ನಭೈರಾದೇವಿ ದಿಗಂಬರ ಮಹಿಳಾ ಮಂಡಳದ ಅಧ್ಯಕ್ಷರಾದ ರಾಜೇಶ್ವರಿ ಪವನ್ ಕುಮಾರ್ ಜೈನ್, ಉದ್ಯಮಿ ಚಂದ್ರುಗೌಡ, ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ ಇದ್ದರು. ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಸ್ವಾಗತಿಸಿದರು. ಯೋಗೇಶ್ ಕೊಡ್ಕಣಿ ನಿರ್ವಹಿಸಿದರು. ಜೈನ ಸಮಾಜದ ಪ್ರಮುಖರಾದ ಹೇಮಂತ್ ಕುಮಾರ್ ಗಾಂವ್ಕರ್, ಅನಂತರಾಜ್ ಗಾಂವ್ಕರ್, ಜೀನೇಂದ್ರ ಕುಮಾರ್, ಗುರುರಾಜ್ ಇಂದ್ರ ಜೈನ್, ಜೀನಚಂದ್ರ ಜೈನ್, ಪವನ್ ಕುಮಾರ್ ಜೈನ್, ಉದಯ್ ಕುಮಾರ್ ಜೈನ್ ಇತರರು ಸಹಕರಿಸಿದರು. ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಕುಮಟಾ ಪಟ್ಟಣದ ಬಸ್ತಿಪೇಟೆ ಕ್ರಾಸ್ನಲ್ಲಿರುವ ಜೈನ ಬಸದಿಯಿಂದ ಆರಂಭವಾದ ಭವ್ಯ ಶೋಭಾಯಾತ್ರೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಹವ್ಯಕ ಸಭಾಭವನದಲ್ಲಿ ಸಮಾವೇಶಗೊಂಡಿತು. ಪರಮಪೂಜ್ಯ 108 ಎಲಾಚಾರ್ಯ ಶ್ರೀ ಪ್ರಸಂಗಸಾಗರ ಮಹಾರಾಜರವರ ದಿವ್ಯ ಉಪಸ್ಥಿತಿಯಲ್ಲಿ ನಡೆದ ಭವ್ಯ ಶೋಭಾಯಾತ್ರೆ ಗಮನ ಸೆಳೆಯಿತು.
Canara Plus News, Kumta.